ನಮಸ್ಕಾರ ಸ್ನೇಹಿತರೆ, ನಿಮ್ಮ ಆತ್ಮೀಯ ಸ್ನೇಹಿತರು, ನೀವು ತುಂಬ ನಂಬಿಕೆ ಇಟ್ಟ ಸ್ನೇಹಿತರು ಮುಂದೊಂದು ದಿನ ನಿಮ್ಮನ್ನು ಕಾರಣವಿಲ್ಲದೆ ಬಿಟ್ಟು ಹೋದರೆ ಅಂತಹ ಸ್ನೇಹಿತರನ್ನು ಮತ್ತೆ ಪುನಃ ಕಾಡಬೇಡಿ, ಸ್ನೇಹ ಮಾಡಬೇಡಿ. ಮಾಡಿದರೆ ನಿಮ್ಮಂಥ ಮುಟ್ಟಾಳರು ಬೇರೆ ಯಾರೂ ಇಲ್ಲ ಅನಿಸುತ್ತೆ. ಏಕೆಂದರೆ ನಿಮ್ಮ ಬಲವಂತಕ್ಕಾಗಿ ಆ ವ್ಯಕ್ತಿಗಳು ನಿಮ್ಮ ಜೊತೆ ಪುನಃ ಸ್ನೇಹ ಬೆಳೆಸುತ್ತಾರೆ ಹೊರತು ಮೊದಲಿನ ಥರ ಆ ವ್ಯಕ್ತಿಗಳಿಗೆ ನಿಮ್ಮ ಜೊತೆ ಸ್ನೇಹ ಬಾಂಧವ್ಯ ಇರುವುದಿಲ್ಲ. ನಿಮ್ಮ ಅತಿಯಾದ ಪ್ರೀತಿಯನ್ನು ಅಂತಹ ಸಮಯದಲ್ಲಿಯೇ ದುರುಪಯೋಗಪಡಿಸಿಕೊಂಡು ನಿಮ್ಮ ಕೈಯಲ್ಲಿ ಪ್ರತಿಯೊಂದು ಕೆಲಸವನ್ನು ಮಾಡಿಸಿಕೊಳ್ಳುತ್ತಾರೆ. ಅಂದರೆ ನಿಮ್ಮನ್ನು ಸಮಯ ಸಂದರ್ಭಕ್ಕೆ ಉಪಯೋಗಿಸಿಕೊಳ್ಳುತ್ತಾರೆ. ಮೇಲೆ ಬಿದ್ದ ವೇಸೆ ಮೂರು ಕಾಸಿಗೂ ಬೇಡ ಎನ್ನುವಂತೆ ಮೇಲೆ ಬಿದ್ದ ಸ್ನೇಹಿತರನ್ನು ಮೂರು ಕಾಸಿಗೂ ಬೇಡ ಎನ್ನುವಂತೆ ಬಿಸಾಡುತ್ತಾರೆ. ಅಂದರೆ ಏನಾದರೂ ಆ ವ್ಯಕ್ತಿಗಳು ಹೇಳಿರುವ ಕೆಲಸವನ್ನು ಮಾಡದಿದ್ದರೆ ಆ ಕ್ಷಣನೇ ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ಆದ್ದರಿಂದ ಯಾರಿಗೆ ನೀವು ಬೇಡವೋ ಆ ವ್ಯಕ್ತಿಗಳನ್ನು ನೀವು ಬೇಡ ಎಂದು ಬಿಡಬೇಕು. ನಮ್ಮನ್ನು ಇಷ್ಟಪಡುವವರನ್ನು ಮಾತ್ರ ಸ್ನೇಹ ಮಾಡಬೇಕು. ಬೇಡ ಅನ್ನುವ ಸ್ನೇಹಿತರಿಂದ ಎಷ್ಟೇ ಆತ್ಮೀಯ ಸ್ನೇಹಿತನಾಗಿರಲಿ ದೂರವಿರಿ. ನಿಮ್ಮನ್ನು ಅತಿಯಾಗಿ ಪ್ರೀತಿಸುವಂತಹ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಬಿಟ್ಟು ಹೋದಂಥ ವ್ಯಕ್ತಿಗಳು ಒಳ್ಳೆಯ ಸ್ನೇಹಿತರಂತೂ ಆಗಿರುವುದಿಲ್ಲ. ಅಂತಹ ವ್ಯಕ್ತಿಗಳಿಗೆ ನಿಮಗಿಂತ ಯಾರು ಒಳ್ಳೆಯ ಸ್ನೇಹಿತರು ಸಿಕ್ಕಿರಬಹುದು. ಆದ್ದರಿಂದ ನಿಮ್ಮನ್ನು ಬಿಟ್ಟು ಹೋಗಿರುತ್ತಾರೆ. ಮುಂದೊಂದು ದಿನ ಹೊಸ ಸ್ನೇಹಿತರಿಂದ ಮೋಸ ಹೋದಾಗ ನೀವೇ ಬೇಕು ಎಂದು ನಿಮ್ಮ ಹತ್ತಿರ ಬರುತ್ತಾರೆ. ಅಂತಹ ಸಮಯದಲ್ಲಿ ದಯವಿಟ್ಟು ಆ ವ್ಯಕ್ತಿಗಳನ್ನು ಕ್ಷಮಿಸಿ ಮತ್ತೆ ಪುನಃ ಸ್ನೇಹ ಮಾಡಲು ಹೋಗಬೇಡಿ. ಅಂತಹ ವ್ಯಕ್ತಿಗಳನ್ನು ಎದುರುಗಡೆ ನೋಡಲು ಇಷ್ಟಪಡಬೇಡಿ. ಆ ವ್ಯಕ್ತಿಗಳು ನಿಮ್ಮನ್ನು ಬಿಟ್ಟು ಹೋದಾಗ ನೀವೆಷ್ಟು ನೋವು ಅನುಭವಿಸಿದ್ದೀರೋ ಅಷ್ಟೇ ನೋವನ್ನು ಆ ವ್ಯಕ್ತಿಗಳು ಕೂಡ ಇನ್ನೊಬ್ಬ ಸ್ನೇಹಿತರಿಂದ ಅನುಭವಿಸಲಿ. ಆಗಲೇ ಆ ವ್ಯಕ್ತಿಗೆ ಹಳೆಯ ಸ್ನೇಹದ ಬೆಲೆ ಗೊತ್ತಾಗುವುದು.